ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಕನ್ನಡ ಮೀಡಿಯಾ ಯೂಟ್ಯೂಬ್ ಚಾನಲ್ನಿಂದ ಮಾಡುವ ನಮಸ್ಕಾರಗಳು. India ವರ್ಸಸ್ ನ್ಯೂಜಿಲೆಂಡ್ ಈ ಪಂದ್ಯದಲ್ಲಿ ಯಾರು ಗೆಲ್ಲಬಹುದೆಂದು ನೀವು ಅಂದಾಜಿಸಬಹುದು. ನ್ಯೂಜಿಲೆಂಡ್ ಟೀಮ್ ಯಾವಾಗಲೂ ನಮಗೆ ಮುಳುವಾಗುತ್ತಲೇ ಬಂದಿದೆ. ಆದರೆ ತೊಂದರೆ ನಮಗಿಲ್ಲ. ಈ ಸಾರಿ ವಿರಾಟ್ ಕೊಹ್ಲಿಯವರ ಅದ್ಭುತವಾದ ನಾವು ಬಹಳ ಸಂತೋಷ ಪಡುವಂಥ ವಿಷಯವಾಗಿದೆ. ಯಾಕಪ್ಪ ಅಂದರೆ ಅವರು ಪಾಕಿಸ್ತಾನ ವಿರುದ್ಧ ಶತಕ ಬಾರಿಸಿದ್ದಾರೆ. ಅವರು ನ್ಯೂಜಿಲೆಂಡ್ ವಿರುದ್ಧ ಶತಕ ಬಾರಿಸಬಹುದು. ಮತ್ತು ಇನ್ನೊಂದು ಖುಷಿ ಪಡುವ ವಿಚಾರವೆಂದರೆ ಭಾರತದ ಟೀಮಿನಲ್ಲಿರುವ ಪ್ರತಿಯೊಬ್ಬ ಆಟಗಾರರು ಸಹ ಒಳ್ಳೆಯ ಉತ್ತಮ ಫಾರ್ಮಿನಲ್ಲಿ ಇದ್ದಾರೆ. ಅದರಲ್ಲೂ ಬೌಲಿಂಗ್ನಲ್ಲಿ ಮಿಂಚುತ್ತಿರುವ ವರುಣ್ ಚಕ್ರವರ್ತಿ ಹಾಗೂ ಚೈನಾಮನ್ ಸ್ಪಿನ್ನರ್ ಕುಲ್ದೀಪ್. ಈ ಅವಳಿ ಸ್ಪಿನ್ನರ್ಗಳ ದಾಳಿಗೆ ಹಲವು ಟೀಮ್ಗಳು ತತ್ತರಿಸಿ ಹೋಗಿದ್ದಾರೆ. ಆದ್ದರಿಂದ ನಾಳೆ ನಡೆಯುವ ಮ್ಯಾಚಿನಲ್ಲಿ ಯಾವ ಟೀಮ್ ಗೆಲ್ಲುತ್ತದೆ ಎಂಬುದನ್ನು ನೀವು ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಕನ್ನಡ ಮೀಡಿಯಾ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಹಕಾರ ನಮ್ಮ ಚಾನಲ್ಗೆ ಅತ್ಯವಶ್ಯಕ.